ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗಡಿ ಗ್ರಾಮವಾದ ಸೂರಪ್ಪನಹಟ್ಟಿಯ ಕೃಷ್ಣಪ್ಪ ಹಾಗೂ ಜಯಮ್ಮ ಎಂಬ ಕುಟುಂಬದಲ್ಲೊಂದು ಅಮಾನವೀಯ ಕ್ರೌರ್ಯಕ್ಕೆ ತನ್ನ ಅಪ್ರಾಪ್ತ ಮಗಳಿಗೆ ಆದ ಅನ್ಯಾಯಕ್ಕಾಗಿ ನ್ಯಾಯ ಒದಗಿಸುವಂತೆ ಕೋರಿ ಹಿರಿಯೂರು ಗ್ರಾಮಾಂತರ ಪೊಲೀಸ್ ಠಾಣೆ ಮೆಟ್ಟಿಲು ಏರಿರುವ ಘಟನೆಯೊಂದು ಶುಕ್ರವಾರ ಜರುಗಿದೆ. ಆ ಇಡೀ ದಿನ ಕುಟುಂಬವೊಂದು ನ್ಯಾಯಕ್ಕಾಗಿ, ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕಾಗಿ ಅಂಗಲಾಚಿದ್ದರೂ ಕೂಡ ಯಾವುದೇ ಪ್ರತಿಕ್ರಿಯೆ ದೊರೆಯದ ಕಾರಣ ನಿನ್ನೆ ಶನಿವಾರದಂದು ಬೆಂಗಳೂರು ವಕೀಲರ ತಂಡವೊಂದು ಚಿತ್ರದುರ್ಗ ಜಿಲ್ಲಾ ನ್ಯಾಯಾಲಯಕ್ಕೆ ಕೇಸ್ ಒಂದರ ಮೇರೆಗೆ ತೆರಳುವ ಮಾರ್ಗ ಮಧ್ಯೆ ದೂರವಾಣಿ ಮುಖಾಂತರ ವಿಷಯ ತಿಳಿದ ಮೇಲೆ ವಾಪಸ್ಸು ಬೆಂಗಳೂರು ಹೋಗುವಾಗ ಗ್ರಾಮಾಂತರ ಠಾಣೆಗೆ ಭೇಟಿ ನೀಡಿದ ವಕೀಲರ ತಂಡ ಪ್ರಕರಣದ ಇಡೀ ಮಾಹಿತಿ ಪಡೆದು ಪ್ರಕರಣ ದಾಖಲು ಮಾಡುವಂತೆ ಪಟ್ಟು ಹಿಡಿದ ಮೇರೆಗೆ ಫೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿರುವ ಘಟನೆ ಶನಿವಾರ ರಾತ್ರಿ ಬೆಳಕಿಗೆ ಬಂದಿದೆ.
ಒಂದ್ ಕಡೆ ಅವರ ಮನೆಯಿಂದ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಹೊಸದುರ್ಗ ಅಲ್ಲಮ್ಮ, ಹೊಸದುರ್ಗಕ್ಕೆ ತಗೊಂಡೋಗಿ ಅಲ್ಲಿ ಅವ್ರನ್ನ ಇಟ್ಟು ಅಲ್ಲಿಂದ ಬಿಟ್ಟು ಕಳಿಸ್ತಾರೆ ಅಂತ ಗೊತ್ತಾಯ್ತು. ಏನೇನು ಟಾರ್ಚರ್ ಎಲ್ಲ ಹೊಡೆದು ಹೊಡೆದು ಬಡ್ದು ಮಾಡಿದಾರಂತೆ, ಕೂದಲು ಹಿಡಿದು ಎಳೆದು ಎಳ್ಕೊಂಡು ಹೋಗಿದಾರಂತೆ. ಇದರ ಬಗ್ಗೆ ಆಗಿರ್ತಕ್ಕಂಥದ್ದು ಘಟನೆ ನಿನ್ನೆ ಆಗಿರ್ತಕ್ಕಂಥದ್ದು. ಇದರ ಬಗ್ಗೆ ಅನಸೂಯ ಅನ್ನುವಂಥ ಸಬ್ ಇನ್ಸ್ಪೆಕ್ಟರ್ ಗಮನಕ್ಕೆ ತಂದಿದ್ರು ಸಹ ಈ ಅನಸೂಯ ಅನ್ನುವಂಥ ಸಬ್ ಇನ್ಸ್ಪೆಕ್ಟರ್ ಇಲ್ಲಿ ನಿರ್ಲಕ್ಷ್ಯ ತೋರಿದ್ದಾರೆ. ಕೂಡಲೇ ಆ ಒಂದು ಮಹಿಳೆ ಏನು ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ
ಆ ನೊಂದಂಥ ಕುಟುಂಬಕ್ಕೆ ತಾವು ಬೆಂಗಳೂರಿಂದೆಲ್ಲ ಬಂದಿರಿ ಸರ್. ಈಗ ನಿಮಗೂ ಅವ್ರಿಗೆ ಏನು ಭೇಟಿನೇ ಇಲ್ಲ ಸರ್.
ಖಂಡಿತ ಇಲ್ಲ.
ಆದ್ರೂ ಕೂಡ ಈಗ ಸಾಮಾಜಿಕ ನ್ಯಾಯ ಕೊಡಿಸ್ಲೇಬೇಕಂತೇಳಿ ಇಷ್ಟೊಂದು ಮುತುವರ್ಜಿ ವಹಿಸಿ ಪಾಪ ಇಷ್ಟೆಲ್ಲ ಸಹಕಾರ ಮಾಡಿದ್ರೆ ಈಗ FIR ಆಗ್ತಿದೆ ಅಂತೇಳಿ ಕೇಳಲ್ಪಟ್ಟಿದೆ ಸರ್. ಈಗ ಪೊಲೀಸ್ ಈ ವ್ಯವಸ್ಥೆ ಬಗ್ಗೆ ಅಥವಾ ಈ ನೆಗ್ಲಿಜೆನ್ಸಿ ಅಂತ ಏನು ಹೇಳ್ತೀವಲ್ಲ, ನಿನ್ನೆ ಆಗಿರ್ತಕ್ಕಂಥ ಪ್ರಕರಣ ಇಷ್ಟೊತ್ತು ಇವತ್ತಾದ್ರೂ ಕೂಡ FIR ಮಾಡಿಲ್ಲ ಅಂತ, ನೀವು ಬಂದ ಮೇಲೆ ಈಗೆಲ್ಲ FIR ಆಗ್ತಿದೆ ಅಂತೇಳಿ ಗೊತ್ತಾಯಿತು ಸರ್. ಇದ್ರ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನೋಡಿ, ನನ್ನ ಹೆಸರು ಮಂಜುನಾಥ ರಾಮಸ್ವಾಮಿ ಅಂತ.
ಹಾಂ ಸರ್.
ನಾನು ಬೆಂಗಳೂರಲ್ಲಿ ವಾಸ.
ಹಾಂ ಸರ್.
ವಕೀಲನಾಗಿದ್ದೇನೆ.
ಹಾಂ ಸರ್.
ಇವತ್ತು ನಮಗೆ ಚಿತ್ರದುರ್ಗದಲ್ಲಿ ಒಂದು ಕೇಸ್ ಇತ್ತು.
Okay sir.
ಕೇಸಿನ ವಿಚಾರ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ನಮ್ಮ ಸ್ನೇಹಿತರಿಂದ ಒಂದು ಫೋನ್ ಬಂತು.
Okay sir.
ಅವ್ರು ಹೇಳಿದ್ದೇನೆಂದ್ರೆ, ಈ ಹಿರಿಯೂರು ಗ್ರಾಮಾಂತರ ಪೊಲೀಸ್ ಠಾಣೆ ಸರಹದ್ದಿನಲ್ಲಿ ಒಂದು ಪೋಕ್ಸೋ ಅಫೆನ್ಸ್ ಆಗಿದೆ.
ಹಾಂ ಸರ್. ಹ್ಞೂ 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 ಹ್ಞೂ
ಹಾಗಾಗಿ ಸ್ವಲ್ಪ ಅವರು ಅವ್ರ ತಂದೆ ತಾಯಿಗಳು, ಅಂದ್ರೆ ಇಲ್ಲಿ ನನ್ನ ಪಕ್ಕ ನಿಂತಿರಲ್ಲ ಇವರ
ಪೇರೆಂಟ್.
ಹಾಂ ಸರ್.
ಈ ಅಮ್ಮನ ಹೆಸರು ಜಯಮ್ಮ ಅಂತ, ಅವರ ಯಜಮಾನ ಹೆಸರು ಕೃಷ್ಣಪ್ಪ ಅಂತ.
ಹಾಂ ಸರ್. Okay sir.
So ಇವ್ರ ಮಗಳಿಗೆ ಒಂದು ಅನ್ಯಾಯ ಆಗಿದೆ, ಪೋಕ್ಸೋ ಆಗಿದೆ ಅಂತ ನಮ್ಗೆ ವಿಚಾರ ಬಂತು.
Okay sir.
So ಅದಾಗಿದ ತಕ್ಷಣ ನಾವು ಬೆಂಗಳೂರು ಕಡೆ ಹೊರಟ್ವಲ್ಲ, ತಕ್ಷಣ ಏನ್ ಮಾಡಿದ್ವಿ, ಇಲ್ಲಿಗೆ ಸ್ಟೇಷನ್ ಬಂದ್ವಿ.
ಹ್ಞೂ ಹ್ಞೂ
ಸ್ಟೇಷನ್ ಬಂದಾಗ ಹೆಚ್ಚು ಕಡಿಮೆ ಸುಮಾರು ಒಂದು 3 ಗಂಟೆ 40 ನಿಮಿಷ ಆಗಿತ್ತು.
ಹ್ಞೂ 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 ಹ್ಞೂ
ಆವಾಗ ನಾವು ಕೇಳಿದ್ವಿ, ಇವ್ರು ಹೆಣ್ಮಕ್ಳು ಬೆಳಿಗ್ಗೆಯಿಂದ ಕಾಯ್ತಾ ಇದಾರೆ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆಯಿಂದ ಕಾಯ್ತಾ ಇದ್ರಂತೆ, ಮತ್ತೆ ನಿನ್ನೆ ರಾತ್ರಿ ಕೂಡ ಒಂದು ಸುಮಾರು ಒಂದು 8 ಗಂಟೆಗೆ ಬಂದಿದ್ರಂತೆ.
ಹ್ಞೂ
ಆಕೆ ಮೇಲೆ ಏನೋ ಅಂದ್ರೆ ಇವ್ರ ಮಗಳ ಮೇಲೆ, ಒಂದು 15 ವರ್ಷದ ಮಗಳ ಮೇಲೆ ದೌರ್ಜನ್ಯ ಆಗಿದೆ.
ಹ್ಞೂ
ಆದ್ರೆ ನೀವೇನ್ ಆಕ್ಷನ್ ತಗೊಂಡಿದ್ರ ಇದುವರೆಗೂ ಅಂತ ನಾವು ಇದು ಪೊಲೀಸ್ನ ಪ್ರಶ್ನೆ ಮಾಡಿದಾಗ ಆವಾಗ ಅವರು ನಾನು ನಿನ್ನೆ ರಾತ್ರಿ ಡ್ಯೂಟಿಲಿ ಇಲ್ಲ ಅಂದ್ಬಿಟ್ಟು ಈಗಿದ್ದು ಇರೋ ಸಬ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡ ಅನ್ನೋರು ಪಾಪ ಅವ್ರು ತುಂಬಾ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ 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 ಮಹೇಶ್ ಗೌಡ್ರು. ಹೌದು ಸರ್. ಹೌದು ಸರ್. ಹೌದು ಸರ್.
ಸಹಕಾರ ಕೊಟ್ಟು ಇವಾಗ ಇದು ಹೆಣ್ಮಕ್ಳಿಂದ ಕಂಪ್ಲೇಂಟು ತಗೊಂಡಾಯ್ತು, ಇವಾಗ FIR ಕೂಡ ಆಗಿದೆ ಅಂತ ಗೊತ್ತಾಯ್ತು. ಸೊ ಇನ್ನು FIR copy ನಾವು ಕಲೆಕ್ಟ್ ಮಾಡಿಲ್ಲ.
ಹ್ಞೂ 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 ಹ್ಞೂ
ಬಟ್ ಒಂದೇನಂದ್ರೆ ಇಂಥ ದೌರ್ಜನ್ಯಗಳು ಎಲ್ಲೂ ಆಗ್ಲೇಬಾರ್ದು.
ಹೌದು ಸರ್. ಹ್ಞೂ
ಜೊತೆಗೆ ಇಂಥ ಹೆಣ್ಮಕ್ಳಿಗೆ ಇವ್ರು ನೋಡಿ, ಯಾಕಂದ್ರೆ ಇವ್ರಿಗೆ ವಿದ್ಯೆ ಇಲ್ಲ ಅಥವಾ ಹಣ ಇಲ್ಲ, ಏನೂ ಇಲ್ಲ, ಇವ್ರು ಇದು ರಕ್ಷಣೆ ಕೊಡೋರು ಯಾರು?
ಹ್ಞೂ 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 ಹ್ಞೂ
ಬಟ್ ನಿನ್ನೆ ರಾತ್ರಿ ಆಗಿರೋ ಇದು ಇನ್ಸಿಡೆಂಟ್ಗೆ, ಅಂದ್ರೆ ನಿನ್ನೆ ರಾತ್ರಿ MLC ಆಗಿದೆ.
ಹ್ಞೂ
MLC ಅಂದ್ರೆ ಮೆಡಿಕಲ್ ಲೀಗಲ್ ಕೇಸ್ ಅಂತ ಹೇಳ್ತೀವಿ.
ಹೌದು ಸರ್. ಹೌದು.
MLC ಆಗಿದೆ, ಸ್ಟೇಷನ್ ಸರಿ ಹಾಸ್ಪಿಟ್ಲ್ಗೆಲ್ಲ ಹೋಗಿ ಬಂದಿರೆ.
ಹ್ಞೂ
ಆದ್ರೂ ಯಾವ ಕಾರಣಕ್ಕೆ ಇದುವರೆಗೂ FIR ಆಗಿಲ್ವೋ, ಯಾವ ಕಾರಣಕ್ಕೋಸ್ಕರ ಕೇಸ್ ರಿಜಿಸ್ಟರ್ ಆಗಿಲ್ಲ ನಮ್ಗೆ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ
ಬಟ್ ಅವರು ನಿನ್ನೆ ಇದು ಸಂಜೆ ಇದ್ದಂತ ಇದು ಪೊಲೀಸ್ ಅಧಿಕಾರಿ ಇವತ್ತಿಲ್ಲ. ಅವ್ರನ್ನ ಕೇಳೋಣ ಅಂದ್ರೆ ಅವರು ಇಲ್ಲ. ಈಗ ಮಹೇಶ್ ಗೌಡ ಅಂತ ಇದ್ದಾರೆ ಸಬ್ ಇನ್ಸ್ಪೆಕ್ಟರ್, ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ ನಮ್ಗೆ.
ಹ್ಞೂ
ಇವಾಗ ಎಲ್ಲ ಆ ಹೆಣ್ಮಗಳಿಗೆ ಯಾವುದೇ ತರದ ತೊಂದರೆ ಆಗದಂಗೆ ಆಕೆಗೆ ಆಗಿರೋ ಒಂದು ಅನ್ಯಾಯಕ್ಕೆ ನಾವು ನ್ಯಾಯ ಕೊಡಿಸ್ಕೊಡ್ತೀವಿ ಅಂತ ಅವರು ನಮ್ಗೆ ಆಶ್ವಾಸನೆ ನೀಡಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಆಶ್ವಾಸನೆ ಪ್ರಕಾರ ಇದು ನಡ್ಕೊಳ್ತಾರೆ ಅನ್ನೋ ಆಶ್ವಾಸನೆ ನಮಗೂ ಇದೆ, ಖಂಡಿತವಾಗಿ ನಂಬಿಕೆ ಇದೆ ನಮ್ಗೆ,
ನಂಬಿಕೆ ಇದೆ ಸರ್. ಈಗ ಒಟ್ಟು ಸಾಮಾಜಿಕ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆನೂ ನಿಮಗಿದೆ.
ಖಂಡಿತವಾಗಿದೆ, ಖಂಡಿತ.
ಓಕೆ
ಸಾಮಾಜಿಕ ನ್ಯಾಯ ನಾವು ಕೊಡ್ಸೇ ಕೊಡಿಸ್ತೀವಿ.
ಓಕೆ ಸರ್.
ಅಕಸ್ಮಾತ್ ಬೇರೆಯವ್ರು ಯಾರು ತಪ್ಸೋಕ್ ಪ್ರಯತ್ನ ಪಟ್ರು ಇದನ್ನ ನಾವು ಇದು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಇದನ್ನ ಮುಂದುವರ್ಸ್ತೀವಿ.
ಹಾಂ ಸರ್. ಹ್ಞೂ ಹ್ಞೂ
ಈ ನೊಂದ ಇದು ಹೆಣ್ಮಗ್ಳಿಗಿರ್ಬೋದು ಅಥವಾ ಇವ್ರ ಮಗಳು ಯಾರು ಒಂದು 15 ವರ್ಷ ಹೆಣ್ಮಗು ಇದೆ ಅವಳು ಇರೋದು, ಆ ನ್ಯಾಯ ಕೊಡಿಸೋರ್ಗು ಅಂತ ನಾವು ಸ್ವಂತ ಬಿಡೋದಿಲ್ಲ.
ಕುಟುಂಬಕ್ಕೆ. ಹ್ಞೂ
ಇದು.
ಅಂತೇಳಿ ಅಡ್ವೊಕೇಟ್, ನಾವು ಕೂಡ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ.
Okay sir.
Station ಬರಂಗೆ ಇವರು ಕಾರಣ.
ಇವತ್ತು ನಮಗೆ ಈ ಘಟನೆ ಬಗ್ಗೆ ತುಂಬಾ ಆಕಸ್ಮಿಕವಾಗಿ ಗೊತ್ತಾಯ್ತು ಆಕ್ಚುಲಿ.
ಹ್ಞೂ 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 ಹ್ಞೂ
ಇವತ್ತು ಚಿತ್ರದುರ್ಗದಲ್ಲಿ ನಮ್ಮ ಸ್ನೇಹಿತರಾದಂಥ ಮಂಜುನಾಥ್ ಸ್ವಾಮಿ ಅವರದ ಒಂದು ಕೇಸ್ ಇತ್ತು. ಆ ಕೇಸ್ಗೋಸ್ಕರ ಒಂದು ಆರ್ಗ್ಯುಮೆಂಟ್ ಇರೋದಕ್ಕೋಸ್ಕರ ನಾವೆಲ್ಲ ಬೆಳಿಗ್ಗೆ ಚಿತ್ರದುರ್ಗಕ್ಕೆ ಹೊರಟಿದ್ವಿ ನಾವು.
Okay sir.
Chitradurga ಹೋಗಿ ಕೇಸ್ ಮುಗಿಸ್ಕೊಂಡು ವಾಪಸ್ ಬರುವಂತ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರೊಬ್ರು ಈ ತರ ಹಿರಿಯೂರಲ್ಲಿ ಈ ತರ ಘಟನೆ ಆಗಿದೆ, FIR ಮಾಡ್ತಾ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೊ ತುಂಬಾ ಏನಂತಾರೆ ಬಡವರು ಫ್ಯಾಮಿಲಿ ಇದ್ದಾರೆ ಅಂತ ಅಂದ್ರೆ ನಮ್ಗೆ ಯಾರು ಇವರು ಯಾರು ಅಂತ ಅನ್ನೋದೇ ಗೊತ್ತಿಲ್ಲ ನಮಗೆ.
ನೋಡಿ ಸರ್, ಹಾಂ, ಅನ್ಎಕ್ಸ್ಪೆಕ್ಟೆಡ್.
ಇನ್ನು ಏನು ನಡೀತಾ ಇದೆಯಲ್ಲ, ಯಾರೋ ಬಡವರಿಗೆ ಅನ್ಯಾಯ ಆಗ್ತಾ ಇದೆಯಲ್ಲ ಅಂತ ಅನ್ನೋದಕ್ಕೋಸ್ಕರ ಅಂತಾರೆ ನಾವು ಬೆಂಗಳೂರಿಗೆ ಹೋಗುವಂಥವ್ರು ಈಗ ಡಿವಿಯೇಷನ್ ತಗೊಂಡಿವಿ.
ಹ್ಞೂ ಹ್ಞೂ ಹೌದು ಸರ್.
ನಮಗೆ ಇಲ್ಲಿಗೆ ಬರೋದಕ್ಕಿಂತಲೂ ಒಂದು ಅರ್ಧ ಗಂಟೆ ಮುಂಚೆ ಅಂತ ಅನ್ಕೊಳ್ಳಿ ಏನಂತಾರೆ ನಮಗೆ ಗೊತ್ತಾಯ್ತು ಅಂದ್ರೆ ಮಧ್ಯಾಹ್ನ ಬರುವಂತ ಸಂದರ್ಭದಲ್ಲಿ ಸರಿ ಏನಾಗ್ತಾ ಇದೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ರೆ ಇಲ್ಲಿ ನಿಜವಾಗ್ಲೂ ಅಂತ ತುಂಬಾ ಘೋರವಾದಂತ ಒಂದು ಅನ್ಯಾಯ ಆಗಿರೋದು ನಮಗೆ ಗಮನಕ್ಕೆ ಬಂತು.
ಹ್ಞೂ ಓಕೆ ಸರ್. ಹ್ಞೂ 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 ಹ್ಞೂ
ಅಮಾಯಕ ಒಬ್ಬ ಹೆಣ್ಮಗಳು, ಅದು ಏನಂತಾರೆ ಗೊಲ್ಲರ ಸಮುದಾಯದ ಒಂದು ಹೆಣ್ಮಕ್ಳು, ಅತ್ಯಂತ ಏನಂತಾರೆ ಹಿಂದುಳಿದ ವರ್ಗಕ್ಕೆ ಸೇರಿದಂತ ಬಡ ಕುಟುಂಬ.
ಅತ್ಯಂತ ಬಡ ಕುಟುಂಬ ಅಂತಲೇ ಹೇಳ್ಬೋದು ಸರ್.
ಒಂದು ಸಾಮಾಜಿಕವಾಗಿ ಈ ಒಂದು ಕಮ್ಯುನಿಟಿ ಏನಿದೆ ತುಂಬಾ ಏನಂತಾರೆ ಬ್ಯಾಕ್ವರ್ಡ್ ಇರೋಂಥದ್ದು.
ಹಾಂ ಸರ್. ಹೌದು ಸರ್. ಹ್ಞೂ
ಅಲ್ಲಿ ಅಕ್ಷರಸ್ಥರ ಸಂಖ್ಯೆ ಕಡಿಮೆ ಇದೆ, ಗ್ರಾಜುಯೇಟ್ಸ್ಗಳ ಸಂಖ್ಯೆ ಕಡಿಮೆ ಇದೆ, ವಿದ್ಯಾಭ್ಯಾಸ ಕೊರತೆ ಇದೆ, ಅನ್ಯಾಯಕ್ಕೆ ಒಳಗಾದಂತ ಹಿಂದುಳಿದುವಂತ ಒಂದು ವರ್ಗ.
ಹ್ಞೂ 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 ಹ್ಞೂ
ಅಂತ ವರ್ಗದಲ್ಲಿ ಈ ಒಂದು ಬಾಲಕಿಗೆ ಅನ್ಯಾಯ ಆಗಿದೆಯಲ್ಲ, ತುಂಬಾ ಯಂತ್ರ ಘೋರವಾದಂತ ಅನ್ಯಾಯ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ದುರಂತ ಅಂತಂದ್ರೆ ಇವು ಈ ಘಟನೆ ನಿನ್ನೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಘಟನೆ ಆದ ನಂತರ ತಕ್ಷಣ ಏನಂತಾರೆ ಪೊಲೀಸ್ ಸ್ಟೇಷನ್ ಬಂದಿದ್ದಾರೆ, ಆಗಲೇ FIR ಆಗ್ಬೇಕಾಗಿತ್ತು.
ಹ್ಞೂ ಅಲ್ಲ, 24 ಗಂಟೆ ಒಳಗೆ FIR ಮಾಡಲೇಬೇಕಲ್ಲ ಸರ್.
ಆ FIR ಮಾಡ್ಬೇಕಾಗಿತ್ತು.
ಹೌದು ಸರ್, ಹೌದು.
ಇದು ಪೋಕ್ಸೋ ಅಂತ ಕೇಸು, ತುಂಬಾ ಸೀರಿಯಸ್ ಆದಂತ ಅಫೆನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸ್ಟೇಟ್ಮೆಂಟ್ ತಗೊಬಂದು FIR ಅಂತ ನಿನ್ನೆ ಮಾಡ್ಬೇಕಾಗಿತ್ತು, ಮಾಡಿಲ್ಲ.
ಹ್ಞೂ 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 ಹ್ಞೂ
ಕಾರಣ ಏನಂತಾರೆ ಪೊಲೀಸರು ಏನಂತಾರೆ ಅದು ಹೇಳ್ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಅಂತಾರೆ ಇವತ್ತು ಕೂಡ ಬೆಳಿಗ್ಗೆ 9 ಗಂಟೆಗೆ ಏನಂತಾರೆ ಇವ್ರು ಬಂದಿದ್ದಾರೆ ಇಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕು ಅಂತೇಳಿ.
ಹ್ಞೂ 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 ಹ್ಞೂ
9 ಗಂಟೆ ಆದ್ರೂ ಕೂಡ ಬಂದ್ರು ಕೂಡ ಅಂತಾರೆ ಸೊ ಏನು ಕಂಪ್ಲೇಂಟ್ ತಗೊಂಡಿಲ್ಲ.
ಹ್ಞೂ
ಇವಾಗ ನೋಡಿ ಎಷ್ಟಾಗ್ತಾ ಇದೆ ಟೈಮು, 6 ಗಂಟೆ 15 ನಿಮಿಷ ಅವಾಗ ಆಗ್ತಾ ಇದೆ.
ಹ್ಞೂ ಹ್ಞೂ
ಇವಾಗ ಕಂಪ್ಲೇಂಟ್ ರಿಸೀವ್ ಮಾಡಿದ್ದಾರೆ, ನಾವೆಲ್ಲ ಮಾತಾಡಿದ ನಂತರ FIR ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಾಯ್ತು.
ಈಗ FIR ಮಾಡ್ತಾರೆ ಸರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಅದೇ FIR ಆದ ನಂತರ ನಾವು ಇನ್ನು ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಂತರ ಕಾಯ್ತಾ ಇದ್ದೀವಿ.
ಹ್ಞೂ
ಸೊ ಮುಂದಿಂದು ಏನಿದೆಯೋ ನಂತರ ಕಾನೂನು ಪ್ರಕಾರ ಪೊಲೀಸರು ಏನಂತಾರೆ ಕಾನೂನು ಪ್ರಕಾರ ಕ್ರಮ ಜರುಗಿಸ್ರಿ, ಅನ್ಯಾಯ ಆದಂಥವ್ರಿಗೆ ಏನಂತಾರೆ ರಕ್ಷಣೆ ಕೊಡ್ರಿ, ಯಾರು ತಪ್ಪು ಮಾಡಿದವರು ಅಂತಾರೆ ಅವ್ರಿಗೆ ಏನಂತಾರೆ ಕಾನೂನು ಪ್ರಕಾರ ಏನಂತಾರೆ ಶಿಕ್ಷೆಗೆ ಏನಂತಾರೆ ಒಳಪಡಿಸುವಂತ ಒಂದು ಪ್ರಕ್ರಿಯೆ ಏನಂತಾರೆ ಮಾಡ್ರಿ ಅಂತ ಹೇಳ್ಬಿಟ್ಟು ಅಂತಾರೆ ನಾವು ಮನವಿ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ.
ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.